ಇರೋದು ಒಂದ ಜನ್ಮ, ಯೋಚನೆ ಮಾಡು ನೀ ನಮ್ಮ. ಬಿಟ್ಟ ಹೋದ ಮ್ಯಾಲ ಒಂದ ಆಗೋದಿಲ್ಲ ತಿಳಿಯಮ್ಮ. ಹೊಡಿತಾರ ಇಲ್ಲ ದೂರ್ತಾರ, ದೂರಾದ್ಮೇಲೆ ಕಷ್ಟ ಬಂದ್ ಬರ್ತಮ್ಮ. ಕಣ್ಣಿಗೆ ನಿದ್ದೆ ಇಲ್ಲಲೇ, ಹೊಟ್ಟಿಗೆ ಊಟ ಇಲ್ಲಲೇ, ಯೋಚನೆ ನೀ ಮಾಡಲೇ, ನನ್ನ ಪ್ರಾಣ ನಿನ್ನ ಕೈಯಲ್ಲಿ. ಹೆತ್ತ ತಾಯಿಗಿಂತ ಜಾನು ನಿನ್ನ ನಾನು ಬಾಳ ನಂಬಿನಲೇ.
Hello hi friends, welcome to my YouTube channel. So friends, ನೀವು ನೋಡ್ತೀರಾ S B edit Empad YouTube ಚಾನಲನ್ನು. ಸೊ ಸೊ ನೀವು ತ್ರೀ ವಿಡಿಯೋ ನೋಡಿರ್ಬೋದು. ಈ ವಿಡಿಯೋಕ್ಕೆ ಇಷ್ಟ ಆಗಿದರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನೀವು ಯಾರು ಹೊಸ ನೋಡಿದ್ರೆ ನನ್ನ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮುಂದಿನ ವಿಡಿಯೋ ಹೆಚ್ಚಿನ ವಿಡಿಯೋ ಬರ್ತಿರುತ್ತೆ, ದಿನ ಒಂದು ವಿಡಿಯೋ, ಓಕೆನಾ? ನೀವು ಸಪೋರ್ಟ್ ಮಾಡೋದ್ರಿಂದ ನನಗೂ ಸ್ವಲ್ಪ ಸಪೋರ್ಟ್ ಆಗುತ್ತೆ. ಸೊ ಮೊದಲಾಗಿ ನಾವು ಈ ವಿಡಿಯೋಕ್ಕೆ ಮೆಟೀರಿಯಲ್ ಪಿಂಕ್ ಸಂಬಂಧಪಟ್ಟ ಎಲ್ಲ ಮೆಟೀರಿಯಲ್ ಲಿಂಕ್ ಎಲ್ಲ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅಲ್ಲಿ ಹೋಗ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೀದಾ ಅಲರ್ಟ್ ಮಿಷನ್ಗೆ ಇನ್ಸ್ಟಾಲ್ ಆಗುತ್ತೆ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ I ಡಿನೂ ಇನ್ಸ್ಟಾಗ್ರಾಮ್ನು ಹಾಕಿರ್ತೀನಿ, ಪ್ಲೀಸ್ ದಯವಿಟ್ಟು ಇನ್ಸ್ಟಾಗ್ರಾಮ್ನು ಸ್ವಲ್ಪ ಸ್ವಲ್ಪ ಸಪೋರ್ಟ್ ಮಾಡಿ ದಯವಿಟ್ಟು ಕೇಳ್ತಾ ಇರ್ತಾ. ಮೊದಲಾಗಿ ಅಲರ್ಟ್ ಮಿಷನ್ ಓಪನ್ ಮಾಡೋಣ. ಸ್ವಲ್ಪ ವೇಟ್ ಮಾಡಿ. ಸೊ ಇಲ್ಲಿ ಕಾಣ್ತಲ್ಲ ಈ ರೀತಿ ಬಂದಿರುತ್ತೆ. ಸೊ ನಾನು ಕೈನ್ ಮಾಸ್ಟರ್ ಲೋಗೋ ಕೊಟ್ಟಿರ್ತೀನಿ. ಆ ಕೈನ್ ಮಾಸ್ಟರ್ ಲೋಗೋ ತೆಗೆದು ನಿಮ್ಮ ಫೋಟೋ ಹೇಗಪ್ಪ ಹಾಕೋದು ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ, ಓಕೆನಾ? ಸೊ ಈ ರೀತಿ ಹಾಕೋಬೇಕಾಗುತ್ತೆ. ಇಲ್ಲಿ ಸ್ಟಾರ್ ಒತ್ತಿ ಇದೇ ಥರ ಮುಂದ್ಗಡೆ ಹೋಗಿ. ಸೊ ಇಲ್ಲಿ ಲೋಗೋ ಕಾಣ್ತಿದಲ್ಲ, ಇಲ್ಲೊಂದು ಅಲರ್ಟ್ ಕೈನ್ ಮಾಸ್ಟರ್ ಲೋಗೋ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಓಕೆನಾ? ಸೊ ಇಲ್ಲಿ ಲೋಗೋ ಫೋಟೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಸೊ ಈ ಥರ ದೊಡ್ಡದಾಗಿದ್ದರೆ ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕಾಗುತ್ತೆ. ಈ ಥರ ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ, ಫೋಟೋ ಮೇಲೆ ಕ್ಲಿಕ್ ಮಾಡಿ, ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಇದನ್ನು. ಇಲ್ಲೊಂದು ಕಾಣ್ತದೆ ಲೋಗೋ, ಇಲ್ಲಿ ಲೋಗೋ ಮೇಲೆ ಕ್ಲಿಕ್ ಮಾಡಿ, ಇಲ್ಲಿ ಕಲರ್ ಮೇಲೆ ಕ್ಲಿಕ್ ಮಾಡಿ, ಸ್ಟಾರ್ ಮೇಲೆ ಕ್ಲಿಕ್ ಮಾಡಿ. ಇದೇ ರೀತಿ ಎಲ್ಲ ಫೋಟೋ ಹಾಕೋತ ಹೋಗ್ಬೇಕು. ಲೇಡೀಸ್ ಫೋಟೋ ಮಾತ್ರ ಎಲ್ಲ ಇರುತ್ತೆ, ನಿಮ್ಮ ಫೋಟೋ ಮಾತ್ರ ಹಾಕೋಬೇಕು ಅಂತ ಹೇಳ್ತೀನಿ, ಓಕೆನಾ? ಇದೇ ಥರ ಮುಂದ್ಗಡೆ ಹೋಗಿ ಇಲ್ಲಿ ಲೋಗೋ ಕಾಣುತ್ತೆ, ಲೋಗೋ ಮೇಲೆ ಕ್ಲಿಕ್ ಮಾಡಿ, ಕಲರ್ ಮೇಲೆ ಸ್ಟಾರ್ ಮೇಲೆ.
ಸೊ ಮುಂದ್ಗಡೆ ಒಂದು ಲಾಸ್ಟ್ ಫೈನಲ್ ಇದೆ, ಇಲ್ಲಿ ಹೋಗೋ ಮೇಲೆ ಕಾಲ ಮೇಲೆ ಸ್ಟಾರ್ ಮೇಲೆ ಯಾವ ಥರ ಬಂದಿದೆ ಅಂತ ಚೆಕ್ ಮಾಡೋಣ ಬನ್ನಿ.
ಇರೋದು ಒಂದ ಜನ್ಮ, ಯೋಚನೆ ಮಾಡು ನೀ ನಮ್ಮ ಬಿಟ್ಟ ಹೋದ ಮ್ಯಾಲ.
ನಂಗಂತೂ ತುಂಬ ಸಖತ್ತಾಗಿ ಬಂದಿದೆ. ಸೊ ಪ್ಲೀಸ್ ದಯವಿಟ್ಟು ನೀವು ಸಪೋರ್ಟ್ ಮಾಡೋದ್ರಿಂದ ದಿನ ಒಂದು ವಿಡಿಯೋ ಅಪ್ಲೋಡ್ ಆಗುತ್ತೆ ಇರುತ್ತೆ. ದಯವಿಟ್ಟು ಎಲ್ಲ ಸಪೋರ್ಟ್ ಮಾಡಿ ಅಂತ ಕೇಳುತ್ತಾ ಫ್ರೆಂಡ್ಸ್, ಹಾಗೆ ಮುಂದಿನ ವಿಡಿಯೋ ಹೆಚ್ಚಿನ ವಿಡಿಯೋ ಬರುತ್ತೆ ಇರುತ್ತೆ. ಎಲ್ಲ ಲೈಕ್ ಮಾಡಿ, ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಹೇಗೆ ಡೌನ್ಲೋಡ್ ಮಾಡೋದಪ್ಪ ಅಂತ ನಾನು ತಿಳಿಸ್ಕೊಡ್ತೀನಿ ಬನ್ನಿ. ಇಲ್ಲಿ ಮ್ಯಾಗ ಕಾಣ್ತಿದ್ರೆ ಮ್ಯಾಕ್ ಮಾಡಿ, ಇದೆಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೌನ್ಲೋಡ್ ಆಗುತ್ತೆ. ಸೊ ಡೌನ್ಲೋಡ್ ಆಗೋ ಸ್ಲೋ ಆಗುತ್ತೆ ಅಂದ್ರೆ ಸೊ ಸೆವೆನ್ ಟು ಜೀರೋ ಇದೆಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸ್ವಲ್ಪ ಸ್ಪೀಡ್ ಆಗುತ್ತೆ, ಓಕೆನಾ? Thank you friends, ಎಲ್ಲರಿಗೂ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಓಕೆನಾ? Thank you.